ಸಾಮಾಜಿಕ ಹೋರಾಟಗಾರ್ತಿ ಕೆಆರ್ ಸೌಮ್ಯ ಅವರ ಮಗಳ ಕತ್ತು ಸೀಳಿದ ರೀತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಪದವಿ ಅಭ್ಯಾಸ ಮಾಡುತ್ತಿದ್ದ ಹತ್ತೊಂಬತ್ತು ವರ್ಷದ ಪ್ರಬುದ್ಧ ಅವರ ಶವ ಬಾತ್ರೂಮಿನಲ್ಲಿ ಪತ್ತೆಯಾಗಿದ್ದು, ಕತ್ತು ಸೀಳಿದ ರೀತಿಯಲ್ಲಿ ಕೊಲೆಗೈದಿದ್ದಾರೆ. ವ್ಯವಸ್ಥೆಯನ್ನು ಪ್ರಶ್ನೆ ಮಾಡುತ್ತಿದ್ದ ನಮಗೆ ಇಂತಹ ಶಿಕ್ಷೆ ಸಿಕ್ಕಿದೆ ನೋಡಿ ಎಂದು ಮೃತಳ ತಾಯಿ ಸೌಮ್ಯ ಆಕ್ರೋಶ ಹೊರಹಾಕಿದರು. ಮನೆಯ ಹಿಂದಿನ ಡೋರ್ ತೆರೆದಿತ್ತು. ನನ್ನ ಮಗಳನ್ನು ಯಾರೋ ಕೊಲೆ ಮಾಡಿದ್ದಾರೆ ಎಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಹದಿನೈದು ದಿನಗಳ ನಡುವೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ವಯಸ್ಸಿನ ಯುವತಿಯರು ಕೊಲ್ಲಲ್ಪಟ್ಟಿದ್ದಾರೆ. ಸರ್ಕಾರ ಹೆಣ್ಣು ಮಕ್ಕಳಿಗೆ ಭದ್ರತೆ ನೀಡಬೇಕು ಎಂದು ಸಂಘಟನೆಗಳು ಆಕ್ರೋಶ ಹೊರಹಾಕಿವೆ.
ಇದು ಬಹಳ ಆಘಾತಕಾರಿಯಾದ ಸಂಗತಿ. ಏಕೆಂದರೆ ನಮಗೆ ಇವತ್ತು ಹೆಣ್ಣುಮಕ್ಕಳು ಹೊರಗೆ ಬಂದರೂ ಕಷ್ಟ, ಮನೆ ಒಳಗೆ ಇದ್ದರೂ ಕೂಡ ಅವರ ಕೊಲೆ ಆಗ್ತಿದೆ ಅಂತಂದರೆ ಇದು ನಿಜಕ್ಕೂ ತುಂಬ ಒಂದು ದಿಗ್ಭ್ರಮೆ ಮೂಡಿಸೋ ಅಂಥ ವಿಷಯ. ನಾವು ಹೆಣ್ಮಕ್ಳನ್ನ ನಾವು ಹೇಗೆ ಕಾಪಾಡ್ಕೋಬೇಕಪ್ಪ ಅನ್ನೋವಂಥ ಒಂದು ಯೋಚನೆ ಬರ್ತಾ ಇದೆ. ಸರ್ಕಾರ ಇದಕ್ಕೆ ಏನು ಮಾಡಬೇಕು ಅಂತ ಇಮ್ಮಿಡಿಯೇಟಾಗಿ ಯೋಚನೆ ಮಾಡಬೇಕು ಮತ್ತು ಅದಕ್ಕೆ ಕ್ರಮ ಕೈಗೊಳ್ಳಬೇಕು. ನಾವು ಒಂದೊಂದು ಒಂದು ಯೋಚನೆ ಮಾಡಬೇಕಾಗಿದೆ. ನಾವು ಸಮಾಜ ಗಂಡು ಮಕ್ಕಳನ್ನ ಬೆಳೆಸೋ ಅಂಥ ರೀತಿ ಸರಿಯಾಗ್ತಾ ಇಲ್ವಾ, ಅದನ್ನು ಸೀರಿಯಸ್ ಆಗಿ ನಾವು ಗಂ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಮತ್ತು ಗಂಡು ಮಕ್ಕಳನ್ನ ಬೆಳೆಸೋ ಅಂಥ ರೀತಿ, ಅದರಲ್ಲೂ ಹೆಣ್ಣು ಮಕ್ಕಳನ್ನ ಕುರಿತು ಅಂದರೆ ಒಂದು ಲಿಂಗ ಸಂವೇದನೆ ಅಂತ ಏನು ಹೇಳ್ತೀವಿ, ಲಿಂಗ ಸೂಕ್ಷ್ಮತೆ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಗಂಡು ಮಕ್ಕಳಲ್ಲಿ ಮತ್ತು ಗಂಡಸರಲ್ಲಿ ನಾವು ಮೂಡಿಸೋ ಅಂಥದ್ದು ತುಂಬ ಅಗತ್ಯ, ಅತ್ಯಗತ್ಯ ಮತ್ತು ಈ ತುರ್ತಿನ ಅಗತ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನೋಡಿ, ಹೆಣ್ಮಕ್ಳು ಪ್ರೀತಿಸಲಿಲ್ಲ ಅಂತಂದರೂ ಕಷ್ಟ, ಪ್ರೀತಿಸಿದ್ರೂ ಕಷ್ಟ. ಪ್ರೀತಿ ಮಾಡಿದ್ರೂ ಅವ್ರನ್ನ ಕೊಲೆ ಮಾಡ್ತಾರೆ, ಪ್ರೀತಿ ಮಾಡಲಿಲ್ಲ ಅಂದರೂ ಅವ್ರನ್ನ ಕೊಲೆ ಮಾಡ್ತಾರೆ. ಇವತ್ತು ಬೆಂಗಳೂರಿನಂಥ ಒಂದು, ಅದರಲ್ಲೂ ತುಂಬ ದಟ್ಟವಾದಂಥ ದ ಜನಸಂದಣಿ ಇರುವಂಥ ಒಂದು ನಗರದಲ್ಲೇ ಹೆಣ್ಮಕ್ಳು ಕೊಲೆ ಆಗ್ತಾ ಇದ್ದಾರೆ, ಅದು ಮನೆ ಒಳಗಡೆನೇ ಕೊಲೆ ಆಗ್ತಾ ಇದ್ದಾರೆ, ಹಾಡು ಹಗಲೇ ಕೊಲೆ ಆಗ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ನಿಜವಾಗ್ಲೂ ಆಘಾತಕಾರಿಯಾದ ಒಂದು ಸಂಗತಿ ಬೇರೆ ಯಾವುದೂ ಇಲ್ಲ ಅನಿಸುತ್ತೆ. ಇದು ನಮ್ಮೆಲ್ಲ ನಾವೆಲ್ಲರೂ ಇಡೀ ಸಮಾಜ ತಲೆ ತಗ್ಸೋ ಅಂಥ ಸಂಗತಿ. ಸರ್ಕಾರ ಇದನ್ನು ಕೂಡಲೇ ಸೀರಿಯಸ್ ಆಗಿ ಗಂ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಈ ಇಂಥ ಕೇಸ್ಗಳನ್ನ ಪೊಲೀಸರು, ಪೊಲೀಸ್ ಇಲಾಖೆ ತುಂಬ ಗಂಭೀರವಾಗಿ ಪರಿಗಣಿಸಿ ಅದನ್ನು ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಎನ್ ಎಫ್ ಐ ಡಬ್ಲ್ಯೂ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ನಾನು ಸರ್ಕಾರದ ಮೇಲೆ ಒಂದು ಒತ್ತಡ ತ ಆಗ್ರಹ ಮಾಡ್ತೇನೆ.
ಬಟ್ ಬೆಂಗಳೂರಲ್ಲಿ ಪದ್ಮನಾಭನಗರ ಸುಬ್ರಹ್ಮಣ್ಯಪುರ ಪೊಲೀಸ್ ಲಿಮಿಟಲ್ಲಿ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹೆಣ್ಣುಮಗುವಿನ ಅನುಮಾನಾಸ್ಪದ ಸಾವಾಗಿದೆ. ಅದು ಸಾವಾಗಿರುವ ರೀತಿಯನ್ನು ನೋಡಿದ್ರೆ ಅದನ್ನು ಅನುಮಾನಾಸ್ಪದ ಅಂತ ಹೇಳೋಕ್ಕಿಂತ ಕೊಲೆ ಅಂತ ಹೇಳ್ಬೋದು ಅಂತ ಅನ್ನೋದು ಕಣ್ಣಿಗೆ ಕಾಣುವ ಹಾಗೆ ಆಗಿರೋ ಅಂಥದ್ದು. ಮತ್ತು ಇಂತಹ ಘಟನೆಗಳು ಮತ್ತೆ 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 ಜರುಗುತ್ತಾ ಇರುವಾಗ ಈ ಸಮಾಜ ತನ್ನ ಸಂವೇದನೆಯನ್ನು ಸಂಪೂರ್ಣ ಕಳ್ಕೊಂಡ್ಬಿಟ್ಟಿದೆ ಮತ್ತು ಯುವ ಜನ ಯಾವ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ಅನ್ನೋದನ್ನು ಬಹುಶಃ ತುಂಬ ಸೀರಿಯಸ್ ಆಗಿ ನಾವು ನೋಡಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ತನಿಖೆ ನಡೀತಾ ಇದೆ ಈ ಸಾವಿಂದು. ಕಳ್ಕೊಂಡಿರೋ ತಾಯಿ ಸಂಕಟವನ್ನು ನೋಡೋಕ್ಕಾಗ್ತಾ ಇಲ್ಲ. ಅವಳು ಒಬ್ಬ ಸಾಮಾಜಿಕ ಕಾರ್ಯಕರ್ತೆ. ಇಂತಹ ಎಷ್ಟೋ ಜನ ಮಕ್ಕಳ ಕೌನ್ಸಿಲಿಂಗು ಇನ್ನೊಂದು ಮತ್ತೊಂದು ಮಾಡಿ ರೆಸ್ಕ್ಯೂ ಮಾಡಿದಂತಹ ಒಂದು ಕೆಲಸವನ್ನು ಮಾಡ್ತಾ ಇರುವಂತಹ ಹೆಣ್ಮಗಳು, ಅವಳ ಮಗಳೇ ಇವತ್ತು ಅಂತಹ ಸ್ಥಿತಿಗೆ ಬಲಿಯಾಗಿದ್ದು ಇದೆಯಲ್ಲ, ಇದು ಖಂಡಿತ ಯಾರಿಗೂ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲದೆ ಇರುವಂತಹ ಘಟನೆಯಾಗಿದೆ ಇದು. ಬಟ್ ಒಂದು ಸಿವಿಲ್ ಸೊಸೈಟಿ ಅಂತ ನಾವು ಕರಿತೀವಿ ಅಂತಂದರೆ ಆ ಸಿವಿಲ್ ಸೊಸೈಟಿ ಇಂತಹ ವಿಷಯಗಳಿಗೆ ಒಂಥರ ಜಡ್ಡುಗಟ್ಟಿದ ರೀತಿ ಆಗೋಗ್ತಾ ಇದೆ. ನನಗೆ ಬಹಳ ಸೀರಿಯಸ್ ಆಗಿ ಅನಿಸುತ್ತೆ. ಈ ಪ್ರಕರಣದಲ್ಲಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆ ಪೊಲೀಸ್ ವರಿಷ್ಠರನ್ನು ಕೂಡ ನಾವೊಂದು ಡೆಲಿಗೇಷನ್ ಹೋಗಿ ಭೇಟಿ ಮಾಡಿ ಬಂದ್ವಿ, ಕನ್ಸರ್ನ್ಡ್ ಪರ್ಸನ್ಸ್ ಆಗಿ. ತನಿಖೆಯನ್ನು ನಿಜವಾಗ್ಲೂ ಸರಿಯಾದ ದಿಕ್ಕಿನಲ್ಲೇ ಮಾಡ್ತಾ ಇದ್ದಾರೆ ಅಂತ ಆ್ಯಸ್ ಆನ್ ನಾವು ಅನ್ನಿಸ್ತಾ ಇದೆ ನಮಗೆ. ಭರವಸೆ ಕೊಡುವಂತಹ ರೀತಿಯಲ್ಲಿನೇ ಅವರುಗಳ ಮಾತುಗಳು ಇತ್ತು. ಸೊ ಆ ತನಿಖೆ ಸರಿಯಾಗಿ ನಡೆದು ಯಾರು ಈ ಕೃತ್ಯಕ್ಕೆ ಕಾರಣ ಅಂತ ಅನ್ನೋದನ್ನು ಹೊರಗೆ ಎಳಿಲೇಬೇಕಾದಂತಹ ಅಗತ್ಯ ಇದೆ ಅಂತ ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವರು ಕೂಡ ಅಷ್ಟೇ ಕಾಳಜಿಯಿಂದ ಮಾತನ್ನು ಆಡಿದ್ರು ಅಂತ ಅನ್ನೋದು ಒಂದು ಸಮಾಧಾನ. ಆದರೆ ಸರ್ಕಾರ, ಆಡಳಿತ ಮತ್ತು ಡಿಫ್ರೆಂಟ್ ಆರ್ಗನೈಸೇಷನ್ಸ್ ಇರ್ತಾವಲ್ಲ ಸರ್ಕಾರದ್ದು, ಅದರ ಅಡಿಯಲ್ಲಿ ಸೆನ್ಸಿಟೈಸೇಷನ್ ಆಗಬೇಕಾದಂತಹ ತೀವ್ರವಾದ ಅಗತ್ಯ ಇದೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕೆಂದರೆ ಈ ಥರ ಹೆಣ್ಮಕ್ಳ ಕೊಲೆ ಆಗಬಾರ್ದು, ಹೆಣ್ಮಕ್ಳ ಮೇಲೆ ಈ ಥರ ದೌರ್ಜನ್ಯ ಆಗಬಾರ್ದು ಮತ್ತು ಅದನ್ನು ಮಾಡ್ತಾ ಇರುವಂತಹ ಗಂಡು ಮಕ್ಕಳು ಅಥವಾ ಪುರುಷರು ಅಂತ ಅನ್ನುವ ಸಂದರ್ಭ ಇದೆಯಲ್ಲ, ಅಲ್ಲಿ ಎಲ್ಲೋ ಸೆನ್ಸಿಟಿವಿಟಿ ಕಳೀತ ಕಳ್ಕೊತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಕ್ರೌರ್ಯ ಮನೆ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ತನಗೆ ಬೇಕಾಗಿದ್ದನ್ನು ಬೇಕಾದ ಹಾಗೆ ದಕ್ಕಿಸಿಕೊಳ್ಳೋದು ನನ್ನ ಹಕ್ಕು, ಅಧಿಕಾರ ಅನ್ನುವ ರೀತಿಯ ಒಂದು ಆ ಗಂಡಾಳ್ವಿಕೆಯ ಪುರುಷಾಹಂಕಾರದ ಠೇಂಕಾರವನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಇದನ್ನೆಲ್ಲವನ್ನು ಸರಿ ಮಾಡಬೇಕು ಅಂತಂದರೆ ಸರ್ಕಾರ ಇನ್ನೊಂದು ಸ್ವಲ್ಪ ಸೆನ್ಸಿಟೈಸ್ ಆಗಬೇಕಾದ ಅಗತ್ಯ ಇದೆ. ಮತ್ತೆ ಮತ್ತೆ ನಾನು ಹೇಳೋದಕ್ಕೆ ಬಯಸ್ತೀನಿ, ಜಸ್ಟಿಸ್ ವರ್ಮಾ ಕಮಿಷನ್ ರೆಕಮೆಂಡೇಷನ್ಸಲ್ಲಿ ಇರುವಂತಹ ಸೆನ್ಸಿಟಿವಿಟಿಯನ್ನು ಸೊಸೈಟಿಗೆ ತರುವಂತಹ ಕೆಲಸಕ್ಕೆ ಸರ್ಕಾರ ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕು. Then ನಮ್ಮದೇ ರಾಜ್ಯದಲ್ಲಿ ಉಗ್ರಪ್ಪ ನೇತೃತ್ವದ ಕಮಿಟಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಸರ್ಕಾರ ಅದನ್ನು ಇನ್ನೂ ನೋಡಿಲ್ಲ. ಅಟ್ಲೀಸ್ಟ್ ಈಗ ಅದು ಸಕಾಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಸಿವಿಲ್ ಸೊಸೈಟಿ ಸರ್ಕಾರಕ್ಕೆ ಅದನ್ನು ಒತ್ತಾಯ ಮಾಡಬೇಕು. ಜಸ್ಟಿಸ್ ವರ್ಮಾ ಕಮಿಷನ್ ರಿಪೋರ್ಟನ್ನು ದಯವಿಟ್ಟು ಸ್ಟಡಿ ಮಾಡಿ ಅದನ್ನು ಪಾಯಿಂಟ್ ಟು ಪಾಯಿಂಟ್ ಇಂಪ್ಲಿಮೆಂಟೇಷನ್ಗೆ ಮಾಡಿ ಅಂತ ಒಂದು. Then Ugrappa committee ರಿಪೋರ್ಟನ್ನು ಸಬ್ಮಿಟ್ ಆಗಿದೆ ನಿಮಗೆ, ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಚರ್ಚೆಗೆ ಬಿಡಿ ಮತ್ತು ಜಾರಿಗೆ ತನ್ನಿ ಅಂತ ಅದು ಅಗತ್ಯ ಅಂತ ನಾನು ಭಾವಿಸ್ತೀನಿ. ಮತ್ತು ಯುವಜನರಲ್ಲಿ ನಾನು ನಿಜವಾಗ್ಲೂ ಕೋರ್ಕೊಳ್ಳೋಕ್ಕೆ ಬಯಸ್ತೀನಿ, ಹಿಂಸ್ರಕ ಪಶುಗಳಾಗಬೇಡಿ. ಪ್ರೀತಿ, ಪ್ರೇಮ, ಆಯ್ಕೆ ಸ್ವಾತಂತ್ರ್ಯ ಇವೆಲ್ಲವೂ ಸತ್ಯ. ಆದರೆ ಈ ಸೊಸೈಟಿನಲ್ಲಿ ಹಿಂಸೆ ಒಂದೇ ಪರಿಹಾರ ಅಲ್ಲ ಅಂತ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕಾದಂತಹ ಅಗತ್ಯ ಇದೆ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲೂ ಕೂಡ ಅಂಥವುಗಳು ಬರಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ನನಗನ್ಸುತ್ತೆ.